ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆ ಮೂಲಕ ದಿನಕ್ಕೊಂದು ಶಾಕ್ ಕೊಡ್ತಾ ಇದೆ. ಇದರ ವಿರುದ್ಧ ಬಿಜೆಪಿ ಹೋರಾಟ ಕೈಗೆತ್ತಿಕೊಂಡು ಬೆಂಗಳೂರಿನಲ್ಲಿ ಅಹೋರಾತ್ರಿ ಧರಣಿ ಮಾಡಿ ಸಕ್ಸಸ್ ಆಗಿತ್ತು. ಇದೀಗ ರಾಜ್ಯಾದ್ಯಂತ ಹೋರಾಟಕ್ಕೆ ತಯಾರಿ ಮಾಡಿಕೊಂಡಿದ್ದು, ನಾಳೆ ಸಿಎಂ ತವರಿನಿಂದಲೇ ರಣಕಹಳೆ ಮೊಳಗಲಿದೆ.
ಅಧಿಕಾರದ ಮದ ಏರಿದ್ರೆ ಯಾವ ರೀತಿ ನಡ್ಕೊಳ್ಬೋದು ಅನ್ನೋದಕ್ಕೆ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರವೇ ಒಂದು ಉದಾಹರಣೆ.
ಇಷ್ಟೊಂದು ಬೆಲೆ ಏರಿಕೆ ಮಾಡಿದಂಥ ಯಾರಾದರೂ ಧೀಮಂತ ಮುಖ್ಯಮಂತ್ರಿ ಇದ್ರೆ ಅದು ಓನ್ಲಿ ಒನ್ ಸಿದ್ದರಾಮಯ್ಯನವರು, ಮೂಡಾ ಸಿದ್ದರಾಮಯ್ಯನವರು.
ಗ್ಯಾರಂಟಿ ಕೊಟ್ಟು ರಾಜ್ಯದ ಜನರ ಮೇಲೆ ದಿನಕ್ಕೊಂದು ವಾರಕ್ಕೊಂದರಂತೆ ಬೆಲೆಯ ಬರೆ ಹಾಕ್ತಿರೋ ರಾಜ್ಯ ಸರ್ಕಾರದ ವಿರುದ್ಧ ಕೇಸರಿ ಪಡೆ ಸಿಡಿದೆದ್ದಿದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದ ಬಿಜೆಪಿ ನಾಯಕರು ಇದೀಗ ಈ ಹೋರಾಟವನ್ನ ಜನಸಾಮಾನ್ಯರ ಹೋರಾಟವಾಗಿ ಪರಿವರ್ತಿಸೋ ಪ್ಲಾನ್ ಮಾಡಿದೆ. ನಾಳೆಯಿಂದ ಬಿಜೆಪಿ ಜನಾಕ್ರೋಶ ಯಾತ್ರೆ, ಸಿಎಂ ತವರಿನಿಂದಲೇ ಹೋರಾಟದ ಕಹಳೆ. ಮೊದಲು ಚಾಮುಂಡಿ ಬೆಟ್ಟಕ್ಕೆ ತೆರಳಿ ನಾಡದೇವಿಗೆ ಪೂಜೆ ಸಲ್ಲಿಸಿ ಬಳಿಕ ಬಿಜೆಪಿಯ ಜನಾಂದೋಲನಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಚಾಲನೆ ನೀಡಲಿದ್ದಾರೆ. ಮೈಸೂರಿನ ಪುರಭವನದಿಂದ ನಗರದಲ್ಲಿ 2 ಕಿಲೋಮೀಟರ್ ಮೆರವಣಿಗೆ ಜಾಥಾ ನಡೆಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲಿದ್ದಾರೆ.
ಜನ ವಿರೋಧಿ, ಬಡವರ ವಿರೋಧಿ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ನಾಳೆ ದಿನ ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಚಾಮುಂಡಿ ತಾಯಿಗೆ ಪೂಜೆಯನ್ನು ಸಲ್ಲಿಸಿ ಮಧ್ಯಾಹ್ನ ಈ ಯಾತ್ರೆ, ಜನಾಕ್ರೋಶ ಯಾತ್ರೆ ಪ್ರಾರಂಭ ಆಗ್ತದೆ.
ಕರ್ನಾಟಕದಲ್ಲಿ ದುಸ್ಥಿತಿ ಏನಿದೆ ಅಂತ ನೀವು ಗಮನಿಸ್ತಾ ಇದ್ದೀರಿ. ಇದು ಮೂರನೇ ಸರ್ತಿ ಹಾಲಿನ ದರ ಏರಿಸಿದ್ದು ಮತ್ತು ಹಾಲಿನ ದರ ಏರಿಸಿದವರು ರೈತರಿಗೂ ಅದನ್ನು ಪಾಸ್ ಆನ್ ಮಾಡ್ತಾರೆ, ಅಂದರೆ ಪ್ರೊಡ್ಯೂಸರ್ಗೂ ಪಾಸ್ ಆನ್ ಮಾಡ್ತಾ ಇಲ್ಲ, ಹಾಲು ಉತ್ಪಾದಕರಿಗೆ. ಮತ್ತು ಡೀಸೆಲ್ ಬೆಲೆ 6 ತಿಂಗಳದಾಗ ಎರಡನೇ ಸರ್ತಿ ಇದೆ.
ನಾಳಿನ ಹೋರಾಟಕ್ಕಾಗಿ ಹಾಲು, ಮೆಟ್ರೋ, ಬಸ್ ಟಿಕೆಟ್, ಡೀಸೆಲ್ ದರ ಸೇರಿ ಬೆಲೆ ಏರಿಕೆ ವಿರುದ್ಧ ಹೋರಾಟದ ಲೋಗೋ ಲಾಂಚ್ ಮಾಡಿದ್ರು. ಬಿಜೆಪಿ ಕಚೇರಿಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿಪಕ್ಷ ನಾಯಕರಾದ ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ ಲೋಗೋ ಬಿಡುಗಡೆಗೊಳಿಸಿದ್ರು. ಇನ್ನು ಬಿಜೆಪಿ ಹೋರಾಟ ಹೇಗಿರುತ್ತೆ ಅನ್ನೋದನ್ನ ನೋಡೋದಾದ್ರೆ 16 ದಿನಗಳ ಕಾಲ 4 ಹಂತದಲ್ಲಿ ಜನಾಕ್ರೋಶ ಯಾತ್ರೆ ನಡೆಯಲಿದ್ದು, ಸಿಎಂ ತವರು ಮೈಸೂರಿನಿಂದಲೇ ಹೋರಾಟ ಆರಂಭವಾಗಲಿದೆ. ಏಪ್ರಿಲ್ 7ರಿಂದ 12ರವರೆಗೆ ಹಳೆ ಮೈಸೂರು, ಕರಾವಳಿ, ಮಲೆನಾಡು. ಏಪ್ರಿಲ್ 15ರಿಂದ 18ರವರೆಗೆ ಎರಡನೇ ಹಂತದ ಜನಾಕ್ರೋಶ ಯಾತ್ರೆ ನಡೆಯಲಿದ್ದು, ಮುಂಬೈ ಹಾಗೂ ಕಿತ್ತೂರು ಕರ್ನಾಟಕದಲ್ಲಿ ಅಖಾಡಕ್ಕಿಳಿಯಲಿದ್ದಾರೆ. ಏಪ್ರಿಲ್ 21ರಿಂದ 25ರವರೆಗೆ ಮೂರನೇ ಹಂತದ ಹೋರಾಟ ಮಧ್ಯ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಡೆಯಲಿದೆ. ಏಪ್ರಿಲ್ 27ರಿಂದ ಮೇ 3ರವರೆಗೆ ನಾಲ್ಕನೇ ಹಂತದ ಹೋರಾಟ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರದಲ್ಲಿ ನಡೆಯಲಿದೆ. ಈ ವೇಳೆ ಬೆಲೆ ಏರಿಕೆ ಜೊತೆಗೆ ಗುತ್ತಿಗೆಯಲ್ಲಿ ಮುಸ್ಲಿಂ ಮೀಸಲಾತಿ, ಎಸ್ಸಿ ಎಸ್ಟಿ ಹಣ ದುರ್ಬಳಕೆ ವಿರುದ್ಧವೂ ಹೋರಾಟ ಮೊಳಗಲಿದೆ.
ಪ್ರತಿ ಬಾರಿ ಹೇಳಿದಾಗ ರೈತರು ಕೊಡ್ತೀನಿ ಅಂತ ಹೇಳಿದ್ರು. ಹಾಲು ಬೇರೆ, ಮೊಸರು ಬೇರೆ, ರೈಸು. ಈಗ ಎಲ್ಲಿ ಯಾರು ಕೊಡ್ತಾರೆ ಅನ್ನೋದು ಇನ್ನೂ ಯಕ್ಷ ಪ್ರಶ್ನೆ. ಅದರಲ್ಲಿ ಎಷ್ಟು ಲೂಟಿ ಹೊಡಿತಾರೆ ಅನ್ನೋದನ್ನು ಇನ್ನೂ ನಮಗೆ ಗೊತ್ತಿಲ್ಲ. ಕರ್ನಾಟಕದ ಇತಿಹಾಸದಲ್ಲಿ 20 ತಿಂಗಳಲ್ಲಿ ಇಷ್ಟೊಂದು ಬೆಲೆ ಏರಿಕೆ ಮಾಡಿದಂಥ ಯಾರಾದರೂ ಧೀಮಂತ ಮುಖ್ಯಮಂತ್ರಿ ಇದ್ರೆ ಅದು ಓನ್ಲಿ ಒನ್ ಸಿದ್ದರಾಮಯ್ಯನವರು, ಮೂಡಾ ಸಿದ್ದರಾಮಯ್ಯನವರು.
ಒಳಜಗಳ, ಬಣ ರಾಜಕೀಯ ಸೇರಿ ಎಲ್ಲದರಿಂದ ಸೊರಗಿರುವ ಬಿಜೆಪಿಗೆ ಇದೊಂದು ದೊಡ್ಡ ಬೂಸ್ಟ್ ಕೊಡುತ್ತೆ ಅಂತಲೇ ವಿಶ್ಲೇಷಣೆ ನಡೆಸಲಾಗಿದೆ. ಈ ಮೂಲಕ ಸರ್ಕಾರಕ್ಕೂ ಬಿಸಿ ಮುಟ್ಟಿಸಲು ಹೊರಟಿದ್ದು, ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ಕಾದು ನೋಡಬೇಕಿದೆ. Karthik, political bureau, News18, Bengaluru.